ನಿವೇದಿತಾ, ಎಲ್ಲಿದ್ದೀಯಾ? ಬಾ ಇಲ್ಲಿ. ಹಾ ಅಮ್ಮ, ಬಂದೆ. ಹೇಳಮ್ಮ, ಯಾಕೆ ಕರೆದೆ? ನೋಡು ನಿವೇದಿತಾ, ನಿನ್ನೆ ನಿನ್ನ ನೋಡ್ಲಿಕ್ಕೆ ಬಂದಿದ್ರು. ಶಾಮು ನಿನಗೆ ಇಷ್ಟ ಆಗಿದ್ದಾನೋ ಇಲ್ವೋ ಅದು ಹೇಳಿದ್ಯಾ ನನಗೆ ನೀ ಏನಾದರೂ ಅದ್ರ ಬಗ್ಗೆ? ಇಲ್ಲ ಅಮ್ಮ, ನನಗಿಷ್ಟ ಆಗ್ಲಿಲ್ಲ.
ಅಪ್ಪ, ನಿವೇದಿತಾ ಏನಾದ್ರೂ ಕಾಲ್ ಮಾಡಿದ್ರೇನಪ್ಪ ನಿಂಗೆ?
ಇಲ್ಲ ಕಣೋ, ಫೋನ್ ಇನ್ನೂ ಹಚ್ಚೇ ಇಲ್ಲ ಅವರು.
<laughs> ಯಾವಾಗಾದ್ರೂ ಹಚ್ಚಿದ್ದಿದೆ ಪಾಪ. ಎಷ್ಟು ಜನ ಹುಡುಗಿಯರು ನೋಡಿದ್ರು ಯಾರೊಬ್ರು ಹಚ್ಚಿಲ್ಲ ಅಲ್ವೇನಪ್ಪ?
ಯಾಕೋ, ಯಾಕೆ ಹಾಗೆ ಮಾತಾಡ್ತೀಯ ನೀನು?
ಸುಮ್ಮನೆ ಇರೋ, ಅವನ ಮಾತೆಲ್ಲ ನೀ ಯಾಕೆ ತಲೆ ಕೆಡ್ಸ್ಕೋತೀಯ? ಒಂದ್ ನಿಮಿಷ, ಒಂದ್ ನಿಮಿಷ, ಫೋನ್ ರಿಂಗ್ ಆಗ್ತಿದೆ, ಯಾರಂತ ನೋಡ್ತೀನಿ. ಹಾ.
ಅವನು ಯಾಕಂದ್ರೆ ಅವನು ಚೆನ್ನಾಗಿಲ್ಲ ಅಮ್ಮ, ಡುಮ್ಮಗಿದ್ದಾನೆ. ಹೌದಾ ನಯನ, ಇವಾಗ ಏನು ಹೇಳಲಿ ಅವರಿಗೆ? ಏನಾದರೂ ಹೇಳಬೇಕಲ್ವಾ? ಆದ್ರೆ ಅಮ್ಮ, ನನಗೆ ಅವ್ರ ತಮ್ಮ ಅವನು ತುಂಬ ಇಷ್ಟ ಆಗಿದ್ದಾನೆ ಅಮ್ಮ. ಹೇ, ಹಾಗೆಲ್ಲ ಹೇಳಬಾರ್ದು ಕಣೆ. ಅವ್ರ ಅಣ್ಣನ ನೋಡಕ್ ಬಂದಾಗ ತಮ್ಮನ ಕೊಡಿ ಅಂತಂದ್ರೆ ಸರಿ ಆಗುತ್ತಾ ಹೇಳು ನೀನು? ಒಂದ್ ಮಾತು ಕೇಳಿ ನೋಡಿ ಅಲ್ಲ ಅಮ್ಮ. ನೋಡ್ ನಿವೇದಿತಾ, ನನ್ನ ಕಡೆ ಇದೆಲ್ಲ ಆಗಲ್ಲ ಕೇಳಲಿಕ್ಕೆ, ಏನೋ? ಅಮ್ಮ ಪ್ಲೀಸ್ ಅಮ್ಮ, ಕೇಳು. ಆಯ್ತಾಯ್ತು, ಹೇಳ್ತೀನಿ ಅವರಿಗೆ. ಅವ್ರು ಏನಂತಾರೋ ಅದು ನನಗೆ ಗೊತ್ತಿಲ್ಲ, ಏನೋ? ಹ್ಞೂ ಅಮ್ಮ, ಅವ್ರು ಒಪ್ಪೇ ಒಪ್ತಾರೆ ಅಂತ ನನಗೆ ಗೊತ್ತಮ್ಮ. ಹಲೋ ಹಲೋ, ಇದು
ಅಪ್ಪ, ನಿವೇದಿತಾ ಏನಾದ್ರೂ ಕಾಲ್ ಮಾಡಿದ್ರೇನಪ್ಪ ನಿಂಗೆ?
ಇಲ್ಲ ಕಣೋ, ಫೋನ್ ಇನ್ನೂ ಹಚ್ಚೇ ಇಲ್ಲ ಅವರು.
<laughs> ಯಾವಾಗಾದ್ರೂ ಹಚ್ಚಿದ್ದಿದೆ ಪಾಪ. ಎಷ್ಟು ಜನ ಹುಡುಗಿಯರು ನೋಡಿದ್ರು ಯಾರೊಬ್ರು ಹಚ್ಚಿಲ್ಲ ಅಲ್ವೇನಪ್ಪ?
ಯಾಕೋ, ಯಾಕೆ ಹಾಗೆ ಮಾತಾಡ್ತೀಯ ನೀನು?
ಸುಮ್ಮನೆ ಇರೋ, ಅವನ ಮಾತೆಲ್ಲ ನೀ ಯಾಕೆ ತಲೆ ಕೆಡ್ಸ್ಕೋತೀಯ? ಒಂದ್ ನಿಮಿಷ, ಒಂದ್ ನಿಮಿಷ, ಫೋನ್ ರಿಂಗ್ ಆಗ್ತಿದೆ, ಯಾರಂತ ನೋಡ್ತೀನಿ. ಹಾ.
ಪಪ್ಪ, ಬೇಗ ಎತ್ತಿ ಪಪ್ಪ, ಬೇಗ ಬೇಗ ಎತ್ತಿ ಪಪ್ಪ.
ಹಲೋ, ಹೇಳಿ. ಹಾ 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 ಹಾ, ಅದೇ ನಂಬರಿಗೆ ಹಚ್ಚಿದ್ದು, ಹೇಳಿ. ಹೌದಾ?
ಹಲೋ ಹಲೋ, ಇದು ಶಾಮು ಅವ್ರ ಮನೆ ಅಲ್ವಾ? ಹಾಂ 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 ಹಾಂ, ಅದು ನಮ್ಮ ಹುಡುಗಿ ಶಾಮು ಇಷ್ಟ ಇಲ್ಲ ಅಂತಿದ್ದಾಳೆ ಅವಳು.
ಆಯ್ತು ಆಯ್ತು. ಏನು, ನಮ್ಮ ಸಣ್ಣ
ಅವಳಿಗೆ ನಿಮ್ಮ ಅವ್ರ ತಮ್ಮ ರಾಮುನ ಬೇಕಾದರೆ ಮದುವೆ ಆಗ್ತೀನಿ ಅಂತ ಅಂತಿದ್ದಾಳೆ ಅವಳು. ಅದಕ್ಕೆ ಒಂದು ಮಾತು ರಾಮುನ ಕೇಳ್ತೀರಾ?
ಏನು?
ಹಾಂ ಹಾಂ, ಅವನು
ನಮ್ಮ ಸಣ್ಣ ಮಗನ್ನ ಮದುವೆ ಆಗ್ತಾರಂತ ಅವರು? ಇಲ್ಲ ಇಲ್ಲ, ನಮ್ಮ ಸಣ್ಣ ಮಗ ಅದಕ್ಕೆಲ್ಲ ಒಪ್ಪಲ್ಲ.
ಒಪ್ಕೊಂಡ ಮೇಲೇನೆ ಮದುವೆ ಮಾಡೋದು, ಅದಕ್ಕೆ ಒಂದು ಮಾತು ಕೇಳಿ ನಂಗೆ ಹೇಳಿ ಆಯಿತು. ಏನೋ ಅವನು ಒಪ್ಪಲ್, ಏನೋ ಅವನು ಒಪ್ಪಲ್ವಾ? ಒಂದು ಮಾತು ಕೇಳಿ ನೋಡಿ.
ಹಾಂ, ಸರಿ ಸರಿ, ಒಂದು ಮಾತು ಕೇಳ್ತೀನಿ ಆಯಿತು. ಹಾಂ ಹಾಂ ಹಾಂ, ನಮಸ್ಕಾರ, ಇಡ್ತೀನಿ ಫೋನು.
ಪಪ್ಪ, ಏನಾಯ್ತು ಪಪ್ಪ? ಏನಂದ್ರು ಅವರು? ಹೇಳು ಪಪ್ಪ.
ಇಲ್ಲ ಕಣೋ, ಅವರು ನಿನ್ನನ್ನು ಮದುವೆ ಆಗಲ್ಲಂತೆ ಕಣೋ. ನೀನು ಅವ್ರಿಗೆ ಇಷ್ಟ ಆಗಿಲ್ಲಂತೆ.
ಯಾಕೆ ಪಪ್ಪ, ಯಾಕೆ ಇಷ್ಟ ಆಗಿಲ್ಲಂತೆ?
ನೀನು ಅವರಿಗೆ ಹಿಡಿಸಿಲ್ಲ ಅಂತೆ ಕಣೋ.
ಮತ್ತೇನು ಹೇಳಿದ್ರು ಪಪ್ಪ ಅವರು?
ಅವರು ನಿನ್ನ ತಮ್ಮನ ಮದುವೆ ಆಗ್ತೀನಿ ಅಂತ ಅಂದ್ರು.
ಹೌದಾ ಅಪ್ಪ? ತಮ್ಮ ಆದ್ರೂ ಮದುವೆ ಆಗ್ಲಿ, ಪಾಪ ನನ್ನ ಸಂಬಂಧ ಅವನು ಎಷ್ಟು ದಿನ ಅಂತ ಹೀಗೆ ಇರ್ತಾನೆ ಹೇಳು ಪಪ್ಪ.
ನೀ ಮದುವೆ ಆಗ್ತೇನೋ, ನಿನಗೆ ಒಪ್ಪಿಗೆ ಇದೆಯಾ ನಿವೇದಿತಾನ ಮದುವೆ ಆಗೋದು?
ಅವ್ರ ಚಿಕ್ಕ ಮಗನ ಕೇಳಿ ಹೇಳ್ತಾರಂತೆ. ಹೌದೇನಮ್ಮ, ಆಯಿತು, ಏನಿರೋದನ್ನ ನಾಳೆ ಹೇಳಿ ಅಂತ ಹೇಳ್ತೈತಲ್ವೋ? ಹೇಳ್ದೆ ಹೇಳ್ದೆ, ಹೋಗೀಗ ನೀನು. ಯಾವಾಗಲೂ ಬಯೋದೆ ಮಾಡಿ ನೀನು. ಸುಮ್ಮನೆ ನಡಿಯೇ. ಆಯ್ತಾಯ್ತು, ಹೋಗ್ತಿದ್ದೀನಿ.